ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಅದ್ಭುತವಾದ ರೋಮಾಂಚನಕಾರಿ ಮಾಹಿತಿ. ತಿರುಪತಿ ತಿರುಮಲ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಮಣ ದೀಕ್ಷಿತರು ಬಿಚ್ಚಿಟ್ಟ ವೆಂಕಟೇಶ್ವರನ ಮೂಲ ವಿರಾಟ್ ವಿಗ್ರಹದ ರಹಸ್ಯ. ಅದನ್ನು ಕೇಳೋದಕ್ಕೂ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೌದು ಆತ್ಮೀಯರೇ, ಅದ್ಭುತವಾದ ರೋಮಾಂಚನಕಾರಿ ಮಾಹಿತಿ. ತಿರುಪತಿ ತಿರುಮಲ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಮಣ ದೀಕ್ಷಿತರು ಬಿಚ್ಚಿಟ್ಟ ವೆಂಕಟೇಶ್ವರನ ಮೂಲ ವಿರಾಟ್ ವಿಗ್ರಹದ ರಹಸ್ಯ. ಪ್ರತಿನಿತ್ಯ ಸ್ವಾಮಿಯನ್ನು ಮುಟ್ಟಿ ಪೂಜಿಸುವ ಇವರು ಕಂಡಂತೆ ಅವರು ಹೇಳ್ತಾರೆ, ಈವರೆಗೂ ಮೂಲ ವಿರಾಟ್ ವಿಗ್ರಹದ ವಿಡಿಯೋಗಳಾಗಲಿ ಫೋಟೋಗಳಾಗಲಿ ಯಾರಿಗೂ ತೆಗೆಯಲು ಅವಕಾಶ ಕೊಟ್ಟಿಲ್ಲ. ಒರಿಜಿನಲ್ ಫೋಟೋ ಆಗಲಿ ವಿಡಿಯೋ ಆಗಲಿ ಇಂದಿನವರೆಗೂ ಯಾರ ಬಳಿಯೂ ಇಲ್ಲ. ನಾವೇನು ಸಾಮಾಜಿಕ ತಾಣಗಳಲ್ಲಾಗಲಿ ಫೇಸ್ಬುಕ್ಕು ಯೂಟ್ಯೂಬ್ಗಳಲ್ಲಿ ನೋಡೋದೆಲ್ಲ ಫೇಕ್ ವಿಡಿಯೋಗಳು ಅಂತ ಹೇಳ್ತಾರೆ. ಬೇರೆ ಯಾವುದೇ ತಿರುಪತಿಗೆ ಹೋಲುವ ವಿಗ್ರಹ ಸಿನಿಮಾ ಸೆಟ್ಗಳನ್ನು ವೈರಲ್ ಮಾಡಲಾಗಿರುತ್ತೆ ಅಂತ ಹೇಳ್ತಾರೆ. ಹೀಗೆ ವಿಗ್ರಹದ ಬಗ್ಗೆ ಸುಳ್ಳು ಸುದ್ದಿಗಳು ಹಬ್ಬಿರುವುದು ಅದೆಲ್ಲ ಸುಳ್ಳೆ. ವೆಂಕಟೇಶ್ವರನಿಗೆ ಹಿಂದೆ ಕೂದಲುಗಳು ಇವೆ, ಮನುಷ್ಯನಂತೆ ಬೆವರುತ್ತಾನೆ, ಪಾದಗಳು ಮೆತ್ತಗಿವೆ, ಹೃದಯ ಭಾಗದಲ್ಲಿ ಸಮುದ್ರದ ಅಲೆಯ ಶಬ್ದ ಕೇಳಿ ಬರುತ್ತೆ. ಆ ಒಂದೇ ಊರಿನ ತೋಟದಿಂದ ಹೂವುಗಳು ಸ್ವಾಮಿಗೆ ಸಮರ್ಪಿಸಲಾಗುತ್ತದೆ. ಗರ್ಭಗುಡಿಯಲ್ಲಿ ಮತ್ತೊಂದು ಮಗದೊಂದು ಎಕ್ಸೆಟ್ರಾ. ಇದೆಲ್ಲ ಸುಳ್ಳು ಪ್ರಚಾರ. ಒರಿಜಿನಲ್ ಫೋಟೋ ವಿಡಿಯೋಗಳು ಇಲ್ಲದ ಕಾರಣ ಜನರು ಅವರವರ ಊಹೆಗೆ ಅನುಭವಕ್ಕೆ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾದ್ರೆ ರಹಸ್ಯಗಳು ಇಲ್ಲ ಅಂತೇನಿಲ್ಲ, ಕೆಲ ರಹಸ್ಯಗಳು ಇವೆ. ರಮಣ ದೀಕ್ಷಿತರು ಮೊದಲ ಬಾರಿಗೆ ವೆಂಕಟೇಶ್ವರನನ್ನು ಮುಟ್ಟಿದಾಗ ಅವರ ವಯಸ್ಸು ಹತ್ತೊಂಬತ್ತು. ದೇವಸ್ಥಾನದ ವಿಧಿ ವಿಧಾನ ಸಂಪ್ರದಾಯದಂತೆ ಅರ್ಚಕರಾದ ಅವರು ಮೊದಲ ಬಾರಿ ಸ್ವಾಮಿಯ ಪಾದವನ್ನು ಮುಟ್ಟಿದಾಗ ಭಯವಾಗಿತ್ತಂತೆ. ಪಾದದ ಕೆಳಗೆ ಕೂತು ಮುಖವನ್ನು ನೋಡಿದಾಗ ವೆಂಕಟೇಶ್ವರ ಸ್ವಾಮಿ ಒಂದು ಪರ್ವತದಂತೆ ಕಂಡಿದ್ರಂತೆ. ಅವರು ಕಂಡಂತೆ ಸ್ವಾಮಿ ಕರೆಕ್ಟಾಗಿ ಒಂಬತ್ತುವರೆ ಅಡಿ ಉದ್ದವಿದ್ದು, ಚಿರ ಮಂದಸ್ಮಿತ ನಗು, ವಿಶಾಲವಾದ ನೇತ್ರ. ಕೆಲವೇ ಕೆಲ ಅರ್ಚಕರಿಗೆ ವಿಗ್ರಹದ ಹಿಂದೆ ಹೋಗುವ ಅವಕಾಶ. ಅವರಲ್ಲಿ ಇವರೂ ಒಬ್ಬರು. ಅವರು ಕಂಡಂತೆ ಸ್ವಾಮಿ ಮುಂದಿನಕ್ಕಿಂತ ಹಿಂದಿನಿಂದ ತುಂಬಾ ಅದ್ಭುತವಾಗಿ ಕಾಣ್ತಾರಂತೆ. ಕಿರೀಟ, ಶಿರಶ್ಚಕ್ರ, ಚತುರ್ಭುಜ, ಶಂಖ, ಚಕ್ರ, ಅಭಯಹಸ್ತ, ಸ್ವಾಮಿಯ ಕೇಶ ಭುಜದವರೆಗೂ ಇದ್ದು ಹಿಂದೆ ಅದ್ಭುತವಾದ ಗುಂಗರು ಕೂದಲುಗಳು ಶಿಲೆಯಲ್ಲಿ ಇದ್ದು ಆ ಸಣ್ಣ ನಡು ಅವರ ಅಂದಾಜಿನ ಪ್ರಕಾರ ಇಪ್ಪತ್ತಾರು. ಆ ವಿಶಾಲವಾದ ಎದೆ, ಎದೆಯ ಮೇಲೆ ಲಕ್ಷ್ಮೀ ದೇವಿಯ ಕೈಯಲ್ಲಿನ ಉಗುರುಗಳು, ಅಂಗೈ ರೇಖೆಗಳು ನಮಗಿದ್ದಂತೆ ಇವೆ ಎಂದು ಹೇಳ್ತಾರೆ. ಇಷ್ಟು ಸ್ಪಷ್ಟವಾಗಿ ಇರಲು ಕಾರಣ ಆ ವಿಗ್ರಹ ಯಾರೋ ಕೆತ್ತನೆ ಮಾಡಿದ ವಿಗ್ರಹ ಅಲ್ಲ, ಸಾಕ್ಷಾತ್ ವೈಕುಂಠಾಧಿಪತಿ ಶ್ರೀಮನ್ ನಾರಾಯಣ ನಿಂತು ಶಿಲೆಯಾದ ವಿಗ್ರಹ. ಆಗಮಶಾಸ್ತ್ರದ ಪ್ರಕಾರ ಈ ಶಿಲೆ ಅಂತೀವಲ್ಲ, ಅದು ಶಿಲೆಯಲ್ಲ, ಸಾಲಿಗ್ರಾಮ ಅಂತ ಹೇಳ್ತಾರೆ. ಯಾವುದೇ ತಾಪಮಾನ ಇದ್ರೂ ವಿಗ್ರಹ ಮಾತ್ರ ನಲವತ್ತರಿಂದ ನಲವತ್ತೈದು ಡಿಗ್ರಿ ಉಷ್ಣಾಗ್ರತೆಯಲ್ಲಿ ಇರುತ್ತೆ. ವಸ್ತ್ರ ಮತ್ತು ಆಭರಣ ಬಿಚ್ಚಿದ ನಂತರ ಅವು ಸ್ವಲ್ಪ ಬಿಸಿಯಾಗೇ ಇರುತ್ತೆ ಎನ್ನುವುದು ವಿಶೇಷ. ವೆಂಕಟೇಶ್ವರ ಸ್ವಾಮಿಗೆ ಪ್ರತಿ ಶುಕ್ರವಾರ ವಿಶೇಷವಾಗಿ ಆಕಳ ಹಾಲಿನಿಂದ ಅಭಿಷೇಕ ಮಾಡಲಾಗುತ್ತದೆ. ಹಾಗೆ ಸುಗಂಧ ದ್ರವ್ಯ ಮೈಗೆ ಲೇಪಿಸಿ ಪುನಗು ಬೆಕ್ಕಿನ ಬೆವರಿನಿಂದ ಬಂದ ಸುಗಂಧ ದ್ರವ್ಯ ಸ್ವಾಮಿಗೆ ಕಸ್ತೂರಿ ತಿಲಕ ತಯಾರಿಸಿ ಹದಿನಾರು ತೊಲೆ ಶುದ್ಧ ಪಚ್ಚ ಕರ್ಪೂರವನ್ನು ತಿದ್ದಿ ತೀಡಿ ಅರ್ಧ ಕಣ್ಣು ಆಗುವಷ್ಟು ನಾಮವನ್ನು ಹಚ್ಚುತ್ತಾರೆ. ಮಧ್ಯ ಕಸ್ತೂರಿ ತಿಲಕ, ಕೆಂಪು ನಾಮ ಹಾಕಿ ಮುಂದೆ ವಸ್ತ್ರಾಭರಣಗಳಿಂದ ಅಲಂಕಾರ ಮುಂದುವರಿಸುತ್ತಾರೆ. ಇನ್ನೊಂದು ವಿಶೇಷವೆಂದರೆ ದಿನ ಇಡೀ ಸ್ವಾಮಿಯ ದರ್ಶನಕ್ಕಾದರೂ ಸ್ವಾಮಿಯನ್ನು ಕಣ್ಣು ತುಂಬಿಕೊಳ್ಳುವುದು ಎರಡು ಮೂರು ಸೆಕೆಂಡುಗಳು ಮಾತ್ರ. ದರ್ಶನ ಮಾಡಿ ಕೆಲವು ಹೊತ್ತಿನ ನಂತರ ಆ ದರ್ಶನದ ರೂಪ ನಮ್ಮ ತಲೆಯಿಂದ ಮಾಯವಾಗಿರುತ್ತೆ. ಇದು ಈ ಸ್ವಾಮಿಯ ವಿಷ್ಣುಮಾಯೆ ಅಂತಾರೆ. ಅದೆಷ್ಟೇ ತಾಸು ನೋಡಿದರೂ ಇನ್ನೂ ಕೆಲಕಾಲ ನೋಡಬೇಕಿತ್ತು ಎನ್ನುವುದು ಪ್ರತಿ ಭಕ್ತರ ಆಸೆ. ಸಾಮಾನ್ಯ ಭಕ್ತರಿಗೆ ಆನಂದ ನಿಲಯದಿಂದ ಅಷ್ಟೇ ದರ್ಶನ ಭಾಗ್ಯ. ಎಷ್ಟೇ ನೋಡಿದರೂ ಮನದಲ್ಲಿ ಉಳಿಯುವುದಿಲ್ಲ. ಹಾಗೆ ಮನದಲ್ಲಿ ಆ ರೂಪ ನಿರಂತರ ಉಳಿಯಬೇಕೆಂದರೆ ಮಹಾ ತಪಸ್ವಿಗಳಿಗೆ ಮಾತ್ರ ಸಾಧ್ಯ, ಸಾಮಾನ್ಯರಿಗೆ ಅದು ಸಾಧ್ಯವಿಲ್ಲ. ಆ ಸಾಕ್ಷಾತ್ ವಿಷ್ಣುಮೂರ್ತಿಯನ್ನು ಕ್ಷಣ ನೋಡುವುದೇ ನಮ್ಮ ಪುಣ್ಯ. ಎಂತಹ ನಾಸ್ತಿಕ ಬಂದರೂ ಆ ತಿಮ್ಮಪ್ಪನನ್ನು ನೋಡಿದಾಗ ಮೈಮರೆಯುವುದು ಸತ್ಯ. ಆ ಗೋವಿಂದ ಗೋವಿಂದ ಎನ್ನುವ ಘೋಷಣೆಯಲ್ಲಿ ಎಂತಹ ಸೆಲೆಬ್ರಿಟಿಗಳು ಬಂದರೂ, ರಾಷ್ಟ್ರಪತಿ ಪ್ರಧಾನಮಂತ್ರಿಯೇ ಬಂದರೂ ಎರಡನೇ ದ್ವಾರದಿಂದಷ್ಟೇ ದರ್ಶನ ಭಾಗ್ಯ. ಅದು ಎರಡು ಮೂರು ನಿಮಿಷ ಅಷ್ಟೇ. ಹೆಚ್ಚು ಹೊತ್ತು ಅಲ್ಲಿ ಯಾರನ್ನೂ ಉಳಿಸಿಕೊಳ್ಳುವುದಿಲ್ಲ. ಇನ್ನು ವಿಡಿಯೋ ಫೋಟೋ ದೂರದ ಮಾತು. ಪ್ರತಿದಿನ ಲಕ್ಷಗಟ್ಟಲೆ ಭಕ್ತರು ಬೆಳಗ್ಗೆ ನಾಲ್ಕರಿಂದ ಅರ್ಧ ರಾತ್ರಿಯವರೆಗೂ ದರ್ಶನ ಪಡೆದು ಪುನೀತರಾಗುತ್ತಾರೆ. ಮಧ್ಯ ಮಧ್ಯ ಐದು ಹತ್ತು ನಿಮಿಷ ನೈವೇದ್ಯ ಸೇವೆಗಳೆಂದು ನಿಲ್ಲಿಸಲಾಗಿರುತ್ತೆ. ಮತ್ತೆ ನಿರಂತರ ದರ್ಶನ ದಣಿವಿಲ್ಲದೆ ಕೊಡುತ್ತಲೇ ಇರುತ್ತಾನೆ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ.
ಕೆಲವು ಬಾರಿ ತುಂಬಾ ಭಕ್ತರಿಂದ ಎರಡು ಮೂರು ದಿನಗಳಾಗಿದ್ದು ನಿದರ್ಶನಗಳೂ ಇದೆ. ಗರ್ಭಗುಡಿ ರಹಸ್ಯ ಕೋಣೆಗಳಂತೇನೂ ಇಲ್ಲ. ಗರ್ಭಗುಡಿಯಲ್ಲಿ ಇರುವುದು ನಿತ್ಯ ಉತ್ಸವ, ಕೆಲ ವೆಂಕಟೇಶ್ವರರ ಶ್ರೀದೇವಿ ಭೂದೇವಿಯ ವಿಶೇಷ ಮೂರ್ತಿಗಳು ಅಷ್ಟೇ. ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನವಿದ್ದರೆ ಅದರಲ್ಲಿ ಸ್ವಾಮಿಗೆ ನಾನೂರೈವತ್ತು ಉತ್ಸವಗಳು ನೆರವೇರುತ್ತದೆ. ಸ್ವಾಮಿಗೆ ನಿತ್ಯೋತ್ಸವ, ನಿತ್ಯ ಮಂಗಳ, ನಿತ್ಯ ಕಲ್ಯಾಣೋತ್ಸವ. ಕಲಿಯುಗದ ಪ್ರತ್ಯಕ್ಷ ದೈವ ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ. ಮುಂದಿನ ಸಂಚಿಕೆಯಲ್ಲಿ ನಮಸ್ಕಾರವನ್ನು ಹೇಗೆ ಮಾಡಬೇಕು, ದೇವರನ್ನ ಯಾವ ರೀತಿ ನೋಡಬೇಕು ಅನ್ನೋದನ್ನ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.